Wow, super. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks. Just ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದಾದಂಥ ಒಂದು ಸಾಂಬಾರು. ಸಾಂಬಾರು, ತುಪ್ಪ, ಬಿಸಿ ಅನ್ನ, ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡೋದು. Wow, super. ಸಾಂಬಾರು ಮಾಡೋಕ್ಕೆ ತೊಗೊಂಡು ನೀಟಾಗಿ ತೊಳಿಬೇಕು. ಎರಡು ಮೂರು ಸಲ ತೊಳಿಬೇಕು. ಹುಳ ಹತ್ತಬಾರ್ದಂತ ಏನೋ ಕೆಮಿಕಲ್ ಎಲ್ಲ ಹಾಕಿರ್ತಾರೆ. ನೀಟಾಗಿ ಎರಡರಿಂದ ಮೂರು ಸಲ ತೊಳಿಬೇಕು. ಎರಡರಿಂದ ಮೂರು ಸಲ ತೊಳೆದು ಚೆನ್ನಾಗಿ ಎರಡು ಸಲ ತೊಳೆದಿರುವ ಬೇಳೆ ಹಾಕಿ, ಎಷ್ಟು ಬೇಳೆ ಬೇಕೋ ಅಷ್ಟು ಬೇಳೆ ಹಾಕ್ಕೊಳ್ಳಿ. ಚೂರು ಅರಿಶಿನ ಹಾಗೂ ಸ್ವಲ್ಪ ಎಣ್ಣೆ ಹಾಕಿ ಚೂರು ಎಣ್ಣೆ ಹಾಕಿ ಬೆಣ್ಣೆಯಲ್ಲಿಡ್ತೀನಿ. ಇದು ಇವತ್ತು ನಾನು ಒಲೆ ಮೇಲೆ ಮಾಡ್ತೀನಿ. ಇಡ್ಲಿ ಪಾತ್ರೆ ಮೇಲೆ ಇಡ್ತೀನಿ ನೋಡು. ಕ್ಯಾರೆಟ್, ಬದನೆಕಾಯಿ, ಆಲೂಗಡ್ಡೆ, ಕ್ಯಾಬೇಜ್, ಹುರುಳಿಕಾಯಿ ಎಲ್ಲ ತರಕಾರಿ ಹಾಕಿದ್ದಾಯ್ತು. ಪಾಲಕು ಮತ್ತು ಅರಿವೆ ಸೊಪ್ಪು, ರೆಡ್ ಕಲರ್ ಬರುತ್ತಲ್ಲ ಅರಿವೆ ಸೊಪ್ಪು ಅಂತ, ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ಎರಡು ಮೂರು ಸಲ ತೊಳೆದು ಹಾಕಬೇಕು. ಹಾಕೊಂಡು ಇವಾಗ ಎರಡರಿಂದ ಮೂರು ಸಲ ನೀಟಾಗಿ ತೊಳೆದು ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಮಸಾಲ ರೆಡಿ ಮಾಡ್ಕೊಂಬರ್ತೀನಿ. ಅಲ್ಲಿವರೆಗೂ ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಎರಡು ಟೀ ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಮೆಂತ್ಯಕಾಳು, ಒಂದು ಎಂಟರಿಂದ ಹತ್ತು ಮೆಂತ್ಯಕಾಳು, ಒಂದು ಅರ್ಧ ಇಂಚು ಚಕ್ಕೆ, ಒಂದು ಏಳು ಎಂಟು ಲವಂಗ ಚೆನ್ನಾಗಿ ಹುರ್ಕೋಬೇಕು. ಎರಡು ಟೀ ಸ್ಪೂನ್ ಧನಿಯಾ, ಎರಡು ಟೀ ಸ್ಪೂನ್ ಸಾಕು. ಹಾಗೂ ಇದೆಲ್ಲ ಸ್ವಲ್ಪ ಕೆಂಪಗಾಗಲಿ, ಇದೆಲ್ಲ ಕೆಂಬಣ್ಣ ಬರಲಿ ಸ್ವಲ್ಪ, ಇದೆಲ್ಲ ಸ್ವಲ್ಪ ಕೆಂಬಣ್ಣ ಬಂದರೆ ಹಾಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಎಲ್ಲ ಸೈಡ್ಗೆ ಹಾಕಿ ಮೆಣಸಿನ್ಕಾಯಿ ಹುರಿಯೋದು ಆಯಿತಾ. ಇದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಬಾಡಿದ ಮೇಲೆ ಸಾಂಬಾರು ಮಸಾಲ ನುಣ್ಣಗೆ ರುಬ್ಕೊಂಡಿದ್ದೀನಿ, ನೀರು ಹಾಕಿ ನುಣ್ಣಗೆ ರುಬ್ಬಿದ್ದೀನಿ. ಹೇಗಿದೆ ಅದರೊಳಗೆ ಟೊಮೊಟೊ, ರುಬ್ಬಿರುವ ಮಸಾಲ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಹಾಕ್ತೀನಿ ನೀರು. ಇವಾಗ ಸಾಂಬಾರಿಗೆ ಹುಣ್ಸೆಹಣ್ಣು ಸಪ್ರೇಟೇ ಮಾಡಬೇಕು, ಯಾಕಂದರೆ ಹುಣ್ಸೆಹಣ್ಣು ಐತಲ್ಲ ಸಾಂಬಾರು ಮಾಡಬೇಕಾದ್ರೇ ಹಾಕಿದರೆ ಸಾಂಬಾರು ಐತಲ್ಲ ಕಪ್ಪಾಗುತ್ತೆ. ಹಾಗಾಗಿ ಇದು ಒಂದು ಟಿಪ್ ನೋಡಿ, ಹುಣ್ಸೆಹಣ್ಣು ಅದ್ರ ಜೊತೆನೇ ಬೆನ್ಸಿದ್ರೆ ಕಪ್ಪಾಗುತ್ತೆ. ಫಸ್ಟ್ ಇದರಲ್ಲಿ ಬೆನ್ಸಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಹುಣ್ಸೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಸಪ್ರೇಟ್ ಕುದಿಸಿದ್ರೆ ಸಾಂಬಾರು ಕಪ್ಪಾಗಲ್ಲ, ಇಲ್ಲಾಂದರೆ ಸಾಂಬಾರು ಕಪ್ಪಾಗಿಬಿಡುತ್ತೆ. ಆಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಐದು ನಿಮಿಷ ಇರಲಿ. ನಂತರ ಸಾರಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ ಸಾಂಬಾರಿಗೆ. ಫಸ್ಟಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಜಿಟುಗುಡಬೇಕು. ಸಾಸಿವೆ ಸಿಡಿಬೇಕಾದ್ರೆ ನಂತರ ಚೂರು ಜೀರಿಗೆ, ಚೂರು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಚೂರು ಅರಿಶಿನ. ಸಾಂಬಾರು ರೆಡಿ. ಬಿಸಿ ಬಿಸಿ ಅನ್ನ, ತುಪ್ಪ, ಸಾಂಬಾರು ಹಾಕ್ಕೊಂಡು ಉಣ್ತಾ ಇರೋದಷ್ಟೇ. ಬಿಸಿ ಅನ್ನ, ನಿಂಬೆಹಣ್ಣು ಉಪ್ಪಿನಕಾಯಿ, ಸಾಂಬಾರು ಹಾಕ್ಕಂದು ತುಪ್ಪ ಹಾಕ್ಕಂದು ಉಂಡೋಡದೆ. Wow, super. ತುಪ್ಪ, ಸಾಂಬಾರು, ಬಿಸಿ ಅನ್ನ ಹಾಗೂ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕೊಂಡು ಉಂಡು ಬಿಡೋದೆ.